ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದಕ್ಷ ಯಜ್ಞವನ್ನು ವಿನಾಶಗೊಳಿಸಿ ವೀರಭದ್ರನು ದಕ್ಷ ಪ್ರಜಾಪತಿಯನ್ನು ಸಂಹರಿಸುತ್ತಾನೆ. ಆ ಸಂದರ್ಭದಲ್ಲಿ ಆತನನ್ನು ರಕ್ಷಿಸಲು ಬಂದ ವಿಷ್ಣುವು ಇತರ ದೇವತೆಗಳೆಲ್ಲರೂ ಪರಾಜಿತರಾಗುತ್ತಾರೆ. ಹೀಗೆ ಅವರು ಪರಾಜಿತರಾಗುವುದಕ್ಕೆ ಹಿಂದಿನ ಪುರಾತನ ಕಾಲದಲ್ಲಿ ದಧೀಚಿ ಮಹರ್ಷಿಗೂ ಹಾಗೂ ಕ್ಷುವರಾಜನಿಗೂ ನಡೆದಂತಹ ಒಂದು ವಿವಾದ ಪ್ರಸಂಗದಲ್ಲಿ ದಧೀಚಿ ಮಹರ್ಷಿಯು ಕ್ಷುವರಾಜನ ಪರವಹಿಸಿದ ವಿಷ್ಣುವಿಗೂ ಹಾಗೂ ಇತರ ದೇವತೆಗಳಿಗೂ ಕೊಟ್ಟ ಶಾಪವೇ ಕಾರಣವೆಂದು ಬ್ರಹ್ಮದೇವರು ತಿಳಿಸುತ್ತಾರೆ. ಆ ಸಂದರ್ಭದಲ್ಲಿ ನಾರದರು ಕೇಳುತ್ತಾರೆ, ವಿಧಾತನೇ, ಮಹಾಪ್ರಾಜ್ಞನೇ, ನೀವು ಶಿವತತ್ವದ ಸಾಕ್ಷಾತ್ಕಾರ ಮಾಡಿಸುವವರಾಗಿದ್ದೀರಿ. ನೀವು ಈ ಅತ್ಯಂತ ಅದ್ಭುತ ಹಾಗೂ ರಮಣೀಯ ಶಿವಲೀಲೆಯನ್ನು ಹೇಳಿದಿರಿ. ಪ ವೀರನಾದ ವೀರಭದ್ರನು ದಕ್ಷನ ಯಜ್ಞವನ್ನು ವಿನಾಶಗೊಳಿಸಿ ಕೈಲಾಸ ಪರ್ವತಕ್ಕೆ ಹೋದಾಗ ಏನಾಯಿತು? ಇದನ್ನು ನಮಗೆ ತಿಳಿಸಿರಿ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ರುದ್ರದೇವರ ಸೈನಿಕರು ಅಂಗಭಂಗಗೊಳಿಸಿದ ಆ ಸಮಸ್ತ ಪರಾಜಿತ ದೇವತೆಗಳು ಮತ್ತು ಮುನಿಗಳು ಆಗ ನನ್ನ ಲೋಕಕ್ಕೆ, ಅಂದರೆ ಬ್ರಹ್ಮಲೋಕಕ್ಕೆ ಬಂದರು. ಅಲ್ಲಿ ಸ್ವಯಂಭೂವಾದ ನನಗೆ ನಮಸ್ಕಾರ ಮಾಡಿ ಎಲ್ಲರೂ ಪದೇ ಪದೇ ನನ್ನನ್ನು ಸ್ತೋತ್ರ ಮಾಡಿದರು. ಮತ್ತೆ ತಮ್ಮ ವಿಶೇಷ ಕ್ಲೇಶಗಳೆಲ್ಲವನ್ನೂ ಪೂರ್ಣವಾಗಿ ತಿಳಿಸಿದರು. ಅದನ್ನು ಕೇಳಿ ನಾನು ಪುತ್ರಶೋಕದಿಂದ ಪೀಡಿತನಾಗಿ ಅತ್ಯಂತ ವ್ಯಗ್ರನಾಗಿ ವ್ಯಥಿತ ಮನಸ್ಸಿನಿಂದ ಚಿಂತೆ ಮಾಡತೊಡಗಿದನು. ಮತ್ತೆ ನಾನು ಭಕ್ತಿಭಾವದಿಂದ ಭಗವಾನ್ ವಿಷ್ಣುವನ್ನು ಸ್ಮರಿಸಿದನು. ಇದರಿಂದ ನನಗೆ ಸಮಯೋಚಿತ ಜ್ಞಾನವು ಪ್ರಾಪ್ತವಾಗಿತು. ಅನಂತರ ದೇವತೆಗಳು ಹಾಗೂ ಮುನಿಗಳೊಂದಿಗೆ ನಾನು ವಿಷ್ಣುಲೋಕಕ್ಕೆ ಹೋಗಿ ಅಲ್ಲಿ ಭಗವಾನ್ ವಿಷ್ಣುವನ್ನು ನಮಸ್ಕರಿಸಿ ನಾನಾ ರೀತಿಯ ಸ್ತೋತ್ರಗಳಿಂದ ಅವನನ್ನು ಸ್ತುತಿಸಿ ಅವನಲ್ಲಿ ತಮ್ಮ ನಮ್ಮ ದುಃಖವನ್ನು ನಿವೇದಿಸಿಕೊಂಡನು. ದೇವನೇ, ಯಾವ ರೀತಿಯಿಂದಲಾದರೂ ಯಜ್ಞವು ಪೂರ್ಣವಾಗಲಿ, ಯಜಮಾನನು ಜೀವಿತನಾಗಲಿ ಮತ್ತು ಸಮಸ್ತ ದೇವತೆಗಳು ಹಾಗೂ ಮುನಿಗಳು ಸುಖಿಗಳಾಗಲಿ, ಅಂತಹ ಉಪಾಯವನ್ನು ಮಾಡು. ದೇವದೇವ ರಮಾನಾಥನೇ, ದೇವ ಸುಖದಾಯಕ ವಿಷ್ಣುವೇ, ದೇವತೆಗಳಾದ ನಾವು ಮತ್ತು ಮುನಿಗಳು ನಿಶ್ಚಯವಾಗಿಯೂ ನಿನ್ನಲ್ಲಿ ಶರಣಾಗಿದ್ದೇವೆ. ಭಗವಾನ್ ಲಕ್ಷ್ಮೀಪತಿ ವಿಷ್ಣುವಿನ ಮನಸ್ಸು ಸದಾ ಶಿವನಲ್ಲೇ ತೊಡಗಿರುತ್ತದೆ. ಅವನ ಹೃದಯದಲ್ಲಿ ಎಂದೂ ದೀನತೆ ಬರುವುದಿಲ್ಲ. ಬ್ರಹ್ಮನಾದ ನನ್ನ ಮಾತನ್ನು ಕೇಳಿ ಶಿವನನ್ನು ಸ್ಮರಿಸಿ ಹೀಗೆ ನುಡಿದನು. ಅಂದರೆ ವಿಷ್ಣುವು ಹೇಳುತ್ತಾನೆ.
ದೇವತೆಗಳಿರ, ಪರಮ ಸಮರ್ಥ ತೇಜಸ್ವಿ ಪುರುಷನಲ್ಲಿ ಯಾವುದಾದರೂ ಅಪರಾಧವು ನಡೆದು ಹೋದರೂ ಅದರ ಬದಲಿಗೆ ಅಪರಾಧ ಮಾಡುವ ಮನುಷ್ಯರಿಗೆ ಆ ಅಪರಾಧವು ಮಂಗಲಕಾರಿಯಾಗಿರುವುದಿಲ್ಲ. ವಿಧಾತನೇ, ಸಮಸ್ತ ದೇವತೆಗಳು ಪರಮೇಶ್ವರ ಶಿವನ ಅಪರಾಧಿಗಳಾಗಿದ್ದಾರೆ. ಏಕೆಂದರೆ ಇವರು ಭಗವಾನ್ ಶಂಭುವಿಗೆ ಯಜ್ಞದ ಭಾಗವನ್ನು ಕೊಡಲಿಲ್ಲ. ಈಗ ನೀವೆಲ್ಲರೂ ಶುದ್ಧ ಹೃದಯದಿಂದ ಬೇಗನೆ ಪ್ರಸನ್ನನಾಗುವ ಆ ಭಗವಾನ್ ಶಿವನ ಕಾಲುಗಳನ್ನು ಹಿಡಿದುಕೊಂಡು ಅವನನ್ನು ಒಲಿಸಿಕೊಳ್ಳಿರಿ. ಅವನಲ್ಲಿ ಕ್ಷಮೆಯನ್ನು ಯಾಚಿಸಿರಿ. ಆ ಭಗವಂತನು ಕುಪಿತನಾದಾಗ ಈ ಜಗತ್ತೆಲ್ಲವೂ ನಾಶವಾಗಿ ಹೋಗುತ್ತದೆ. ಅವನ ಶಾಸನದಿಂದ ಲೋಕಪಾಲ ಸಹಿತ ಯಜ್ಞದ ಜೀವನವು ಶೀಘ್ರವೇ ಸಮಾಪ್ತವಾಗುತ್ತದೆ. ಆ ಭಗವಾನ್ ಮಹಾದೇವನು ಈಗ ತನ್ನ ಪ್ರಾಣವಲ್ಲಭೆ ಸತಿಯಿಂದ ಅಗಲಿರುವನು. ಅತ್ಯಂತ ದುರಾತ್ಮ ದಕ್ಷನು ತನ್ನ ದುರ್ವಚನ ರೂಪಿ ಬಾಣಗಳಿಂದ ಅವನ ಹೃದಯವನ್ನು ಮೊದಲೇ ಘಾಸಿಪಡಿಸಿದ್ದನು. ಆದ್ದರಿಂದ ನೀವು ಬೇಗನೆ ಹೋಗಿ ಅವನಲ್ಲಿ ತಮ್ಮ ಅಪರಾಧಗಳ ಕುರಿತು ಕ್ಷಮೆಯನ್ನು ಕೇಳಿರಿ. ವಿಧಿಯೇ, ಅವನನ್ನು ಶಾಂತಗೊಳಿಸಲು ಕೇವಲ ಇದೇ ಎಲ್ಲಕ್ಕಿಂತ ದೊಡ್ಡ ಉಪಾಯವಾಗಿದೆ. ಹೀಗೆ ಮಾಡುವುದರಿಂದ ಭಗವಾನ್ ಶಂಕರನಿಗೆ ಸಂತೋಷವಾಗಬಹುದೆಂದು ನಾನು ತಿಳಿಯುತ್ತೇನೆ. ಇದನ್ನು ನಾನು ಸತ್ಯವಾಗಿ ಹೇಳಿರುವೆನು. ಬ್ರಹ್ಮನೇ, ನಾನೂ ಕೂಡ ನಿಮ್ಮೆಲ್ಲರೊಂದಿಗೆ ಶಿವನ ನಿವಾಸ ಸ್ಥಾನಕ್ಕೆ ಬರುವೆನು ಹಾಗೂ ಅವನಲ್ಲಿ ಕ್ಷಮೆಯನ್ನು ಬೇಡುವೆನು. ದೇವತೆಗಳ ಸಹಿತ ಬ್ರಹ್ಮನಾದ ನನಗೆ ಹೀಗೆ ಆದೇಶವನ್ನಿತ್ತು ಶ್ರೀಹರಿಯು ದೇವಗಣಗಳೊಂದಿಗೆ ಕೈಲಾಸ ಪರ್ವತಕ್ಕೆ ಹೋಗುವ ವಿಚಾರ ಮಾಡಿದನು. ಅನಂತರ ದೇವತೆಗಳು, ಮುನಿಗಳು ಮತ್ತು ಪ್ರಜಾಪತಿಯೇ ಮೊದಲಾದವರು ಯಾರ ಸ್ವರೂಪರಾಗಿದ್ದರೋ ಆ ಶ್ರೀಹರಿಯು ಅವರೆಲ್ಲರನ್ನೂ ಜೊತೆಗೆ ಕರೆದುಕೊಂಡು ವೈಕುಂಠಧಾಮದಿಂದ ಭಗವಾನ್ ಶಿವನ ಶುಭ ನಿವಾಸವಾದ ಗಿರಿಶ್ರೇಷ್ಠ ಕೈಲಾಸಕ್ಕೆ ಹೋದನು. ಕೈಲಾಸವು ಭಗವಾನ್ ಶಿವನಿಗೆ ಸದಾ ಅತ್ಯಂತ ಪ್ರಿಯವಾಗಿದೆ. ಮನುಷ್ಯರಿಂದ ಭಿನ್ನರಾದ ಕಿನ್ನರ ಅಪ್ಸರೆಯರು, ಯೋಗ ಸಿದ್ಧ ಮಹಾತ್ಮರು ಅದನ್ನು ಚೆನ್ನಾಗಿ ಸೇವಿಸುವರು. ಆ ಪರ್ವತವು ಬಹಳ ಎತ್ತರವಾಗಿದೆ. ಅದರ ಹತ್ತಿರವೇ ರುದ್ರದೇವರ ಮಿತ್ರ ಕುಬೇರನ ಮಹಾ ದಿವ್ಯವೂ ರಮಣೀಯವೂ ಆದ ಅಲಕಾಪುರಿಯಿದೆ. ಅದನ್ನು ದೇವತೆಗಳೆಲ್ಲರೂ ನೋಡಿದರು. ಆ ಪುರಿಯ ಸಮೀಪವೇ ಸೌಗಂಧಿಕ ವನವು ದೇವತೆಗಳ ದೃಷ್ಟಿಗೆ ಬಿತ್ತು. ಅದು ಎಲ್ಲ ರೀತಿಯ ವೃಕ್ಷಗಳಿಂದ ನಳನಳಿಸುತ್ತಾ ದಿವ್ಯವಾಗಿತ್ತು. ಅದರಲ್ಲಿ ಎಲ್ಲೆಡೆ ಸುಗಂಧವನ್ನು ಹರಡುತ್ತಿರುವ ಸೌಗಂಧಿಕ ಎಂಬ ಕಮಲಗಳು ಅರಳಿದ್ದವು. ಅದರ ಹೊರಗೆ ನಂದ ಮತ್ತು ಅಲಕನಂದ ಎಂಬ ಅತ್ಯಂತ ಪಾವನ ದಿವ್ಯ ನದಿಗಳು ಹರಿಯುತ್ತಿದ್ದವು.
ಅವು ದರ್ಶನ ಮಾತ್ರದಿಂದಲೇ ಪ್ರಾಣಿಗಳ ಪಾಪಗಳನ್ನು ಕಳೆಯುತ್ತಿದ್ದವು. ಯಕ್ಷರಾಜ ಕುಬೇರನ ಅಲಕಾಪುರಿಯನ್ನು ಮತ್ತು ಸೌಗಂಧಿಕ ವನವನ್ನು ಹಿಂದೆ ಹಾಕಿ ಮುಂದೆ ನಡೆದ ದೇವತೆಗಳು ಸ್ವಲ್ಪ ದೂರದಲ್ಲಿ ಶಂಕರನ ವಟವೃಕ್ಷವನ್ನು ನೋಡಿದರು. ಅದು ಸುತ್ತಲೂ ತನ್ನ ಅವಿಚಲ ಛಾಯೆಯನ್ನು ಹರಡಿತ್ತು. ಆ ವೃಕ್ಷವು ನೂರು ಯೋಜನ ಎತ್ತರವಾಗಿದ್ದು ಅದರ ಶಾಖೆಗಳು ಎಪ್ಪತ್ತೈದು ಯೋಜನದವರೆಗೆ ಚಾಚಿಕೊಂಡಿದ್ದವು. ಅದರ ಮೇಲೆ ಯಾವುದೇ ಗೂಡುಗಳು ಎದ್ದಿಲ್ಲ ಹಾಗೂ ಗ್ರೀಷ್ಮದ ತಾಪವಾದರೂ ಅದರಿಂದ ಸದಾ ದೂರವೇ ಇರುತ್ತಿತ್ತು. ದೊಡ್ಡ ಪುಣ್ಯಾತ್ಮ ಪುರುಷರಿಗೆ ಮಾತ್ರ ಅದರ ದರ್ಶನ ಆಗಬಲ್ಲದು. ಅದು ಪರಮ ರಮಣೀಯ ಮತ್ತು ಅತ್ಯಂತ ಪಾವನವಾಗಿದೆ. ಆ ದಿವ್ಯ ವೃಕ್ಷವು ಭಗವಾನ್ ಶಂಭುವಿನ ಯೋಗ ಸ್ಥಳವಾಗಿದೆ. ಯೋಗಿಗಳಿಂದ ಸೇವ್ಯವೂ ಪರಮೋತ್ತಮವೂ ಆಗಿದೆ. ಮುಮುಕ್ಷುಗಳ ಆಶ್ರಯಭೂತ ಆ ಮಹಾಯೋಗಮಯ ವಟವೃಕ್ಷದ ಕೆಳಗೆ ವಿಷ್ಣುವೇ ಮೊದಲಾದ ದೇವತೆಗಳೆಲ್ಲರೂ ಭಗವಾನ್ ಶಂಕರನು ವಿರಾಜಮಾನನಾಗಿದ್ದುದನ್ನು ನೋಡಿದರು. ನನ್ನ ಪುತ್ರರಾದ ಮಹಾಸಿದ್ಧ ಸನಕಾದಿಗಳು ಸದಾ ಶಿವಭಕ್ತಿಯಲ್ಲಿ ತತ್ಪರರಾಗಿದ್ದು ಶಾಂತವಾಗಿ ಅತ್ಯಂತ ಪ್ರಸನ್ನತೆಯಿಂದ ಅವನ ಸೇವೆಯಲ್ಲಿ ಕುಳಿತಿದ್ದರು. ಭಗವಾನ್ ಶಿವನ ಶ್ರೀ ವಿಗ್ರಹವು ಪರಮಶಾಂತವಾಗಿ ಕಂಡುಬರುತ್ತಿತ್ತು. ಅವನ ಸಖ ಗುಹ್ಯಕರ ಮತ್ತು ರಾಕ್ಷಸರ ಒಡೆಯನಾದ ಕುಬೇರನು ತನ್ನ ಸೇವಕ ಗಣಗಳೊಂದಿಗೆ ಹಾಗೂ ಕುಟುಂಬಿ ಜನರೊಂದಿಗೆ ಸದಾ ವಿಶೇಷ ರೂಪದಿಂದ ಅವನ ಸೇವೆ ಮಾಡುತ್ತಾ ಇದ್ದರು. ಆ ಪರಮೇಶ್ವರ ಶಿವನು ಆಗ ತಪಸ್ವಿಗಳಿಗೆ ಪರಮಪ್ರಿಯನಾಗಿ ತೋರುವ ಸುಂದರ ರೂಪವನ್ನು ಧರಿಸಿ ಕುಳಿತಿದ್ದನು. ಭಸ್ಮಾದಿಗಳಿಂದ ಅವನ ಅಂಗಗಳು ಶೋಭಿಸುತ್ತಿದ್ದವು. ಭಗವಾನ್ ಶಿವನು ತನ್ನ ವತ್ಸಲ ಸ್ವಭಾವದ ಕಾರಣ ಇಡೀ ಜಗತ್ತಿನ ಸುಹೃದ್ ಆಗಿದ್ದಾನೆ. ನಾರದನೆ, ಅಂದು ಅವನು ಒಂದು ಕುಶಾಸನದಲ್ಲಿ ಕುಳಿತಿದ್ದನು. ಎಲ್ಲ ಸಂತರು ಕೇಳುವಂತೆ ನಿನ್ನ ಪ್ರಶ್ನೆಗಳಿಗೆ ಉತ್ತಮ ಜ್ಞಾನವನ್ನು ಉಪದೇಶಿಸುತ್ತಿದ್ದನು. ಅವನು ಎಡಕಾಲನ್ನು ತನ್ನ ಬಲ ತೊಡೆಯ ಮೇಲೆ ಮತ್ತು ಎಡಗೈಯನ್ನು ಎಡ ಮೊಳಕಾಲಿನ ಮೇಲೆ ಇಟ್ಟುಕೊಂಡು ಮಣಿಗಂಟುಗಳಲ್ಲಿ ರುದ್ರಾಕ್ಷದ ಮಾಲೆಯನ್ನು ಧರಿಸಿ ಸುಂದರ ತರ್ಕ ಮುದ್ರೆಯಿಂದ ವಿರಾಜಮಾನನಾಗಿದ್ದನು. ಈ ರೂಪದಲ್ಲಿ ಭಗವಾನ್ ಶಿವನನ್ನು ದರ್ಶಿಸಿ ವಿಷ್ಣುವೇ ಮೊದಲಾದ ದೇವತೆಗಳೆಲ್ಲರೂ ಎರಡೂ ಕೈಗಳನ್ನು ಮುಗಿದು ತಲೆಯನ್ನು ತಗ್ಗಿಸಿ ಅವನ ಚರಣಗಳಲ್ಲಿ ಪ್ರಣಾಮ ಮಾಡಿದರು. ನನ್ನೊಂದಿಗೆ ಬಂದ ಭಗವಾನ್ ವಿಷ್ಣುವನ್ನು ನೋಡಿ ಸತ್ಪುರುಷರ ಆಶ್ರಯದಾತನಾದ ಭಗವಾನ್ ರುದ್ರನು ಎದ್ದು ನಿಂತು ತಲೆಯನ್ನು ತಗ್ಗಿಸಿ ನಮಸ್ಕಾರವನ್ನು ಮಾಡಿದನು. ವಿಷ್ಣುವೇ ಆದಿ ದೇವತೆಗಳೆಲ್ಲರೂ ಭಗವಾನ್ ಶಿವನಿಗೆ ನಮಸ್ಕರಿಸಿದಾಗ ಲೋಕಪಾಲಕರಿಗೆ ಉತ್ತಮ ಗತಿಯನ್ನು ಪ್ರದಾನ ಮಾಡುವ ಭಗವಾನ್ ವಿಷ್ಣುವು ಪ್ರಜಾಪತಿ ಕಶ್ಯಪನಿಗೆ ಪ್ರಣಾಮ ಮಾಡುವಂತೆಯೇ ಅವನು ನನಗೂ ನಮಸ್ಕಾರ ಮಾಡಿದನು. ಅನಂತರ ದೇವತೆಗಳಿಂದ, ಸಿದ್ಧರಿಂದ, ಗಣಾಧೀಶರಿಂದ ಮತ್ತು ಮಹರ್ಷಿಗಳಿಂದ ನಮಸ್ಕೃತನಾದ ಸ್ವತಃ ವಿಷ್ಣುವಿಗೆ ಮತ್ತು ನನಗೆ ನಮಸ್ಕರಿಸುವಂತಹ ಭಗವಾನ್ ಶಿವನಲ್ಲಿ ಶ್ರೀಹರಿಯು ಆದರದಿಂದ ವಾರ್ತಾಲಾಪವನ್ನು ಪ್ರಾರಂಭಿಸಿದನು. ಈ ರೀತಿಯಾಗಿ ವಿಷ್ಣುವಿನೊಡಗೂಡಿ ಸಕಲ ದೇವತೆಗಳೂ ಕೂಡ ಶ್ರೀ ಶಿವನ ಬಳಿಗೆ ಬಂದಿದ್ದಾರೆ. ಸ್ವತಃ ಬ್ರಹ್ಮನು ತನ್ನ ಪುತ್ರನಾದಂತಹ ಮಾನಸ ಪುತ್ರನಾದ ದಕ್ಷ ಪ್ರಜಾಪತಿಯು ಆತ ಮಾಡಿದ ಮಹಾಪರಾಧಕ್ಕಾಗಿ ತಾನು ಆತ ನಡೆಸುತ್ತಿದ್ದ ಯಜ್ಞದಲ್ಲಿ ಸಂಹಾರನಾದ ಕಾರಣ ಪರಶಿವನನ್ನು ಪ್ರಾರ್ಥಿಸಿ ಆ ಎಲ್ಲ ದೋಷಗಳನ್ನು ಪರಿಹರಿಸಿಕೊಳ್ಳುವ ಸಲುವಾಗಿ ಬಂದಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.